ಪ್ರಸಕ್ತ ಆರ್ಥಿಕ ವರ್ಷದ ಅವಧಿಯೊಳಗೆ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ನಡೆಸದಿದ್ದರೆ 15ನೇ ಹಣಕಾಸು ಆಯೋಗದ ಮೂಲಕ ರಾಜ್ಯಕ್ಕೆ ಬರಬೇಕಿರುವ 2100 ಕೋಟಿ ರೂಪಾಯಿ ಕಡಿತವಾಗಲಿದೆ ಎಂದು ರಾಜ್ಯ ಚುನಾವಣಾ ಆಯೋಗದ ಆಯುಕ್ತ ಜಿಎಸ್ ಸಂಗ್ರೇಶಿ ತಿಳಿಸಿದ್ದಾರೆ.
ಯಾವಾಗ ಎಲೆಕ್ಷನ್ ಮಾಡ್ತೀರಿ? ಜಿಲ್ಲಾ ಪಂಚಾಯತ್ ಯಾವಾಗ, BBMP ಯಾವಾಗ,
ಸುದ್ದಿಗೋಷ್ಠಿಯಲ್ಲಿ ಅವರು, ರಾಜ್ಯ ಸರ್ಕಾರದ ನಡೆಯಿಂದ ಕಳೆದ 4 ವರ್ಷಗಳಿಂದ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ನಡೆಸಲು ಸಾಧ್ಯವಾಗಿಲ್ಲ.
ಹೊಸ BBMPಲಿ 225 ವಾರ್ಡ್ ಮಾಡಿದ್ದೀರಿ, ಮತ್ತು ಈಗೇನೋ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡ್ತಾ ಇದ್ದೀರಿ, ಯಾಕೆ ಡಿಲೇ ಮಾಡ್ತಾ ಇದ್ದೀರಿ ಅಂತೇಳಿ ತಮ್ಮನ್ನು ಸಾರ್ವಜನಿಕರು ಕೇಳುವ ಹಾಗೆ ಪರಿಹಾರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ BBMPಗೆ ಸಂಬಂಧಪಟ್ಟಂಥ ಪ್ರಕರಣ ಇತ್ಯರ್ಥಗೊಂಡ ಕೂಡಲೇ ಅದು ನಾವು ನೀವು 400 ವಾರ್ಡ್ ಮಾಡ್ತೇವೆ ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಬಂದ ಮೇಲೆ ಮಾಡ್ತೇವೆ ಇಲ್ಲ.
ಮುಂದಿನ ವರ್ಷದ ಮಾರ್ಚ್ ವೇಳೆಗೆ ಚುನಾವಣೆ ನಡೆಸದಿದ್ದರೆ 15ನೇ ಹಣಕಾಸು ಆಯೋಗದ ಮೂಲಕ ಅಭಿವೃದ್ಧಿ ಕಾರ್ಯಗಳಿಗೆ ಕೇಂದ್ರದಿಂದ ಬರಬೇಕಾದ 2100 ಕೋಟಿ ರೂಪಾಯಿ ಅನುದಾನ ಕೈತಪ್ಪಲಿದೆ ಎಂದರು. ಬಿಬಿಎಂಪಿ ಚುನಾವಣೆ ವಿಷಯದಲ್ಲಿ ರಾಜ್ಯ ಸರ್ಕಾರ ಮೀಸಲಾತಿ ಒದಗಿಸಿದ ಕೂಡಲೇ ನಿಯಮಾನುಸಾರ ಚುನಾವಣೆ ನಡೆಸಲು ಆಯೋಗವು ಸಕಲ ಸಿದ್ಧತೆ ಕೈಗೊಂಡಿದೆ.
ನಮ್ಮದು ಸುಪ್ರೀಂ ಕೋರ್ಟ್ನಲ್ಲಿ ಇದ್ದಂಥ ಪ್ರಕರಣ ಇತ್ಯರ್ಥಗೊಂಡ ಕೂಡಲೇ ಅದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಬರಲಿ ಬಿಡಲಿ, ನಮ್ಗೆ ಸಂಬಂಧ ಇಲ್ಲ, ನಾವು ಮಾಡೋರೆ, ಎಲೆಕ್ಷನ್ ಮಾಡೋರೆ.
ಸುಪ್ರೀಂ ಕೋರ್ಟ್ನಲ್ಲಿ ಇದೇ 20ರಂದು ಸರ್ಕಾರ ಸಲ್ಲಿಕೆ ಮಾಡಿರುವ ಅರ್ಜಿಯ ವಿಚಾರಣೆ ನಡೆಯಲಿದೆ.
ಯಾಕಂದರೆ ಜನರಲ್ಲಿ ಅದು ಬಹಳಷ್ಟು ಜನರಿಗೆ 4 ವರ್ಷಗಳ ಕಾಲ
ಒಂದು ವೇಳೆ ಅರ್ಜಿ ತಿರಸ್ಕೃತಗೊಂಡರೆ ತಕ್ಷಣ ಚುನಾವಣೆ ಘೋಷಣೆ ಮಾಡಲಾಗುವುದು ಎಂದರು. ಈ ನಡುವೆ ರಾಜ್ಯ ಚುನಾವಣಾ ಆಯೋಗವು ಮೈಸೂರು, ಶಿವಮೊಗ್ಗ, ತುಮಕೂರು ಪಾಲಿಕೆ ಚುನಾವಣೆ ನಡೆಸಲು ಸಿದ್ಧತೆ ಕೈಗೊಂಡಿದೆ.
ಆಡಳಿತ ಇಲ್ಲಿ ZP ಮತ್ತು ತಾಲೂಕು ಪಂಚಾಯತ್ಗಳ ಆಡಳಿತ ಇಲ್ಲ. ಹೀಗಾಗಿ ಇದು ನಾವು ಪ್ರಜಾಪ್ರಭುತ್ವಕ್ಕೆ ಏನು
ಮುಂದಿನ ವಾರದಲ್ಲಿ ಚುನಾವಣೆ ಘೋಷಣೆ ಮಾಡಲಾಗುವುದು.
ಜನರ ಆಡಳಿತ ಬರಬೇಕು, ಜನರೇ ಮುಂದಿನ ನಾಯಕರಿಗೆ ಯಾವ ಉತ್ತಮವಾದಂಥ ಏನು ನಾಯಕ ಇರ್ತಾನೋ ಅವನು ಆಡಳಿತ ಮಾಡೋದಿಲ್ಲ, ಪ್ರಜಾಪ್ರಭುತ್ವದ ಒಂದು ಉಳಿವಿಗಾಗಿ ಅಳಿವಿಗಾಗಿ ಏನು ಶ್ರಮಿಸಬಲ್ಲ.
ನವೆಂಬರ್ ತಿಂಗಳ ಅಂತ್ಯದ ವೇಳೆಗೆ ಚುನಾವಣಾ ಪ್ರಕ್ರಿಯೆಗಳನ್ನು ಮುಗಿಸಲು ತೀರ್ಮಾನಿಸಲಾಗಿದೆ ಎಂದರು.
ಅಲ್ಲೇ ನಾವು ಹಿಚಿಕೆ ಹಾಕ್ತಾ ಇದ್ದೀವಿ. ಏನು ನಾಯಕರನ್ನು ಸೃಷ್ಟಿ ಮಾಡುವಲ್ಲಿ ನಾವು ಇಂತಹ ಚುನಾವಣೆಗಳನ್ನ ಮಾಡ್ತಾ ಇಲ್ಲ. ನಾಯಕರುಗಳು ಸೃಷ್ಟಿ ಆಗಬೇಕಾದ್ರೆ ಇಂಥ ಚುನಾವಣೆಗಳಾಗಲೇಬೇಕು ಅಂದಾಗ ಮಾತ್ರ ಅದು ನೀವು ಬ್ಯೂಟಿ ಆಫ್ ಡೆಮೋಕ್ರಸಿ ಅಂತ ನಾವು ಹೇಳ್ಬೋದು.